ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯು ನವೆಂಬರ್ ಒಂಬತ್ತರಂದು ಬೆಳಗ್ಗೆ ಒಂಬತ್ತರಿಂದ ಮೂರು ಗಂಟೆವರೆಗೆ ಒಂದು ಮತದಾನ ಪ್ರಕ್ರಿಯೆ ನ- ನಡೆಯಲಿದ್ದು, ಆ, ಮೂರುವರೆಯಿಂದ ಆ, ಒಂದು ಮತ ಎಣಿಕೆಯ ಕಾರ್ಯ ಕೂಡ ಆರಂಭವಾಗುತ್ತೆ. ಅವತ್ತೇ ಕೂಡ ಅಭ್ಯರ್ಥಿಗಳ ವಿಜಯಿ ಅಭ್ಯರ್ಥಿಗಳ ಒಂದು ಘೋಷಣೆಯನ್ನು ಕೂಡ ಮಾಡಲಾಗುತ್ತೆ. Ballari ಯ ಹಳೆಯ ಜಿಲ್ಲಾಧಿಕಾರಿಗಳ ಕಚೇರಿಯ ಹಿಂಭಾಗದಲ್ಲಿರ್ತಕ್ಕಂಥ ವಾರ್ತಾಭವನದಲ್ಲಿ ಆ, ಬೆಳಿಗ್ಗೆ ಒಂಬತ್ತರಿಂದ ಸ ಮೂರು ಗಂಟೆವರೆಗೂ, ಮಧ್ಯಾಹ್ನ ಮೂರು ಗಂಟೆವರೆಗೂ ಈ ಒಂದು ಮತದಾನ ಪ್ರಕ್ರಿಯೆ ನಡೆಯುತ್ತೆ. ಮುಕ್ತ, ನಿರ್ಭೀತ ಮತ್ತು ನ್ಯಾಯಸಮ್ಮತವಾದಂಥ ಒಂದು ಚುನಾವಣೆಯನ್ನು ರಾಜ್ಯ ಕೆ ಯು ಡಬ್ಲ್ಯೂ ಜೆ ಅವರ ಒಂದು ನಿರ್ದೇಶನದ ಮೇರೆಗೆ ಆ, Ballari ಯ ಚುನಾವಣಾಧಿಕಾರಿಯಾದ ನಾನು ಇಲ್ಲಿ ಆ, ಒಂದು ಕಠಿಣ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡಿರುತ್ತೇನೆ. ಯಾವುದೇ ಆ, ಒಂದು ಆ, ಗೊಂದಲಗಳಿಗೆ ಅವಕಾಶವಿಲ್ಲದಂತೆ ಆ, ಮುಕ್ತ, ನಿರ್ಭೀತ ಮತ್ತು ನ್ಯಾಯಸಮ್ಮತ ಚುನಾವಣೆಯನ್ನು ನಾವು ನವೆಂಬರ್ ಒಂಬತ್ತರಂದು ನಡೆಸಲಿದ್ದೇವೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.